ಭಾನುವಾರದ ಹೊತ್ತು ಏನಾನ ವಾಚ್ ತಗೊಂಡೋದ್ರೆ ಇವರು ನಿಮಗೆ ಒಂದು ವಾಚ್ ಫ್ರೀ ಕೂಡ ಕೊಡ್ತಾರೆ. ಮತ್ತೆ ಕಿವಿಗೆ ಹಾಕೊಳ್ಳೋಂತ ಶೆಲ್ಗಳು ನಿಮಗ್ ಸಿಗಲ್ಲ, ಅದು ನೀವು ಎಲ್ಲೆಲ್ಲ ಹೋಗಿ ಹುಡುಕ್ತೀರಾ. ನೀವು ಇಲ್ಲಿ ಬಂದ್ರೆ ಕಿವಿ ಮಿಷಿನ್ ಶೆಲ್ ಕೂಡ ಇಲ್ಲಿ ಸಿಗುತ್ತೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನೀವು ನೋಡ್ತಿರ್ಬೋದು ಇವತ್ತು ನಾನೊಂದು ವಾಚ್ ಅಂಗಡಿಗೆ ಬಂದಿದ್ದೀನಿ. ಈ ವಾಚ್ ಅಂಗಡಿ ಲೊಕೇಟೆಡ್ ಆಗಿರೋದು ಕೋರ್ಟ್ ರಸ್ತೆ ಮತ್ತೆ ನಮ್ ರಾಜ್ಕಮಲ್ ಟಾಕೀಸ್ ಪಕ್ಕ ಮುನ್ಸಿಪಲ್ ಅಂಗಡಿ ಇದೆಯಲ್ಲ, ಆ ಅಂಗಡಿ ಹತ್ರನೇ ಈ ವಾಚು ಅಂಗಡಿ ಲೊಕೇಟೆಡ್ ಆಗಿರೋದು. ವಿಷಯ ಏನು ಅಂದ್ರೆ ಇವ್ರ ಹತ್ರ ತುಂಬಾ ಆಫರ್ ಅಲ್ಲಿ ಮತ್ತೆ ತುಂಬಾ ಒಳ್ಳೊಳ್ಳೆ ವಾಚ್ಗಳು ಇವ್ರ ಹತ್ರ ಸಿಗ್ತಾ ಇದೆ. ನೀವು ಭಾನುವಾರದ ಹೊತ್ತು ಏನಾನ ವಾಚ್ ತಗೊಂಡೋದ್ರೆ ಇವರು ನಿಮಗೆ ಒಂದು ವಾಚ್ ಫ್ರೀ ಕೂಡ ಕೊಡ್ತಾರೆ. ಮತ್ತೆ ಕಿವಿಗೆ ಹಾಕೊಳ್ಳೋಂತ ಶೆಲ್ಗಳು ನಿಮಗ್ ಸಿಗಲ್ಲ, ಅದು ನೀವು ಎಲ್ಲೆಲ್ಲ ಹೋಗಿ ಹುಡುಕ್ತೀರಾ. ನೀವು ಇಲ್ಲಿ ಬಂದ್ರೆ ಕಿವಿ ಮಿಷಿನ್ ಶೆಲ್ ಕೂಡ ಇಲ್ಲಿ ಸಿಗುತ್ತೆ. ಮತ್ತೆ ಸ್ನೇಹಿತರೆ, ಇವರು ನಿಮ್ಗೆ ಸರ್ವಿಸ್ ಕೂಡ ಮಾಡ್ಕೊಡ್ತಾರೆ. ಯಾವುದೇ ವಾಚು, ಹಳೆ ವಾಚ್ ಆಗಿರ್ಲಿ ಹೊಸ ವಾಚ್ ಆಗಿರ್ಲಿ, ರಿಪೇರಿ ಬಂದಿದ್ಯಾ ಬಂದು ನೀವು ಇವ್ರ ಹತ್ರ ಸರ್ವಿಸ್ ಕೂಡ ಮಾಡಿಸ್ಕೊಂಡು. ಮತ್ತೆ ಯಾಕೆ ತಡ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸ್ನೇಹಿತರೆ, ನೀವು ಭಾನುವಾರ ಏನಾದ್ರೂ ವಾಚ್ ತಗೊಂಡ್ರೆ ಮಕ್ಳಿಗೊಂದ್ ವಾಚ್ ಕೂಡ ಇವ್ರು ಫ್ರೀ ಕೊಡ್ತಾ ಇದ್ದಾರೆ. ಮತ್ ಯಾಕ್ ತಡ, ಬನ್ನಿ ಎಲ್ಲಾ ದೊಡ್ಡಬಳ್ಳಾಪುರ ಜನನು ಬಂದು ಬೇಗ ಬೇಗ ಬಂದು ವಾಚ್ ತಗೊಂಡೋಗಿ ಸ್ನೇಹಿತರೆ.
ಫ್ರೆಂಡ್ಸ್, ಇದು ಹೊಸದಾಗಿ ಅಂಗಡಿ ಓಪನ್ ಮಾಡಿದ್ದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ, KSRTC complex ಅಲ್ಲಿ, ರಾಜ್ಕಮಲ್ ಥಿಯೇಟರ್ ಪಕ್ಕ. ಬನ್ನಿ, ನಿಮ್ಗೆ ಅಜಂತ ಕಂಪನಿ ಗಡಿಯಾರಗಳು, ಯಾವುದೇ ತರ ವಾಚ್ ಬೇಕಂದ್ರೂ ಸಿಗುತ್ತೆ. ಮತ್ತೆ ನಿಮ್ಗೆ ಯಾವುದೇ ತರ ವಾಚ್ ಬೇಕಂದ್ರೂ ರಿಪೇರಿನೂ ಮಾಡ್ಕೊಡ್ತೀವಿ. ಬೆಲ್ಟು, ಶೆಲ್ಲು, ಕಿವಿ ಮಿಷಿನ್ ಶೆಲ್ಲು, ಕಾರ್ ರಿಮೋಟ್ ಶೆಲ್ಲು, ನಿಮ್ಗೆ ಯಾವ ತರ ಶೆಲ್ ಬೇಕಂದ್ರೂ ಸಿಗುತ್ತೆ. ವಿಸಿಟ್ ಮಾಡಿ ಅಂಗಡಿಗೆ ಒಂದ್ಸರಿ.